ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ನವಾಂಶ ತಂದ ತಬ್ಬಲಿ ಅಂತ ಒಂದು ಟೈಟಲ್ಲು ನನ್ನ ಮನಸ್ಸಿಗೆ ಬಂದು, ಸೊ ಇದ್ರ ಬಗ್ಗೆ ಒಂದು ಸೀರೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ, ನವಾಂಶದಲ್ಲಿ ಯಾವ ರೀತಿ ಎಲ್ಲ ನಾವು ಪರಿಗಣನೆ ಮಾಡಬೇಕಾಗುತ್ತೆ, ಜನ್ಮ ಲಗ್ನ D1 ಅಂತ ಏನು ಕರಿತೀವಿ ಅಥವಾ D9, ಈ ಎರಡನ್ನೂ ನಾವು ಹೇಗೆ ಡಿಫ್ರೆನ್ಸ್ ಮಾಡಿ ಒಂದು ಜಾತಕವನ್ನು ಹೇಗೆ ನೋಡಬೇಕು, ಮ್ಯಾರಿಡ್ ಲೈಫ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸೀರಿಯಸ್ ಆಗಿ ಇದನ್ನು ಹೇಳ್ತೀನಿ. ಸೊ ಏನು ಅಂತಂದರೆ, ನಿಮ್ಮ ಜನ್ಮ ಲಗ್ನ ಯಾವುದಾಗಿದೆಯೋ, ಜನ್ಮ ಲಗ್ನ ಮಿಥುನ ಆಗಿದೆಯೋ ಕನ್ಯಾ ಆಗಿದೆಯೋ, ಈ ಥರ ನಿಮ್ಮ ನಿಮ್ಮ ಜನ್ಮ ಲಗ್ನ ಎಷ್ಟನೇ ಲಗ್ನ ಆಗಿದೆ ಅಂತ ನೋಡ್ಕೊಳ್ಳಿ. ಸೊ ಅದರಲ್ಲಿ D9 ಲಗ್ನ ಯಾವುದಾಗಿದೆ ಅದನ್ನು ನೋಡ್ಕೋಬೇಕು. ಸೊ ಇಲ್ಲಿ ಉದಾಹರಣೆ ನೋಡೋದಾದರೆ, ಇಲ್ಲಿ ನವಾಂಶದಲ್ಲಿ ನೋಡಿ, ಇದು ಧನುರ್ ಲಗ್ನ ಇದೆ ನವಾಂಶದ್ದು. ಇಲ್ಲಿ D1 ನೋಡಿದಾಗ, ವರ್ಗಕುಂಡಲಿ ನೋಡಿದಾಗ ಮೇಷ ಲಗ್ನವಾಗಿದೆ. ಸೊ ಮೇಷ ಲಗ್ನ ಇದು ಆಗಿದ್ದು, ಇದು ಬಂದು ನವಾಂಶ ಲಗ್ನ ಬಂದು ಇಲ್ಲಿ ಧನಸ್ಸು ಆಗಿದೆ. ಅಂದರೆ ಈ ಲಗ್ನದಿಂದ, ಅಂದರೆ ಈ ವರ್ಗಕುಂಡಲಿಯಲ್ಲಿ ಇರೋ ಲಗ್ನದಿಂದ ನವಾಂಶದ ಲಗ್ನ ಎಷ್ಟನೇ ಲಗ್ನವಾಗಿ ಬರುತ್ತೆ ಅಂತ ನೋಡ್ಕೋಬೇಕು. ಸೊ ಇಲ್ಲಿ ಮೇಷದಿಂದ ಈ ಧನುರ್ ಲಗ್ನ 9ನೇ ಲಗ್ನವಾಗಿ ಬರುತ್ತೆ, ಅಂದರೆ 9ನೇ ಮನೆಯಾಗಿ ಬರುತ್ತೆ ಅಂತ ಅರ್ಥ. ಸೊ ಇದೇ ರೀತಿ ನಿಮ್ಮ ಲಗ್ನ ಯಾವ, ನಿಮ್ಮ ಜಾತಕದಲ್ಲಿ ಇದು ಯಾವ ರೀತಿ ಲಗ್ನವಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ನೀವು ನೋಡ್ಕೋಬೇಕು. ಸೊ ಇದರಿಂದ ನಿಮ್ಮ ಮದುವೆ ಜೀವನದ ಮೇಲೆ ಇದು ಅವಲಂಬಿತವಾಗಿರುತ್ತೆ, ನಿಮ್ಮ ಮದುವೆ ಲೈಫ್ ಹೇಗಿರುತ್ತೆ ಅಂತ ಒಂದು ಇಂಡಿಕೇಶನ್ ಕೊಡುತ್ತೆ. ಓಕೆ, ಸೊ ನಿಮ್ಮ ಜನ್ಮ ಲಗ್ನದಿಂದ ನಿಮ್ಮ ನವಾಂಶದ ಲಗ್ನ ಎಷ್ಟನೇ ಲಗ್ನವಾಗಿ ಬರುತ್ತೋ, ಸೊ ಅದು ನಿಮಗೆ ಮದುವೆಯ ಬಗ್ಗೆ ಒಂದು ನೋಟಿಫಿಕೇಶನ್ ಕೊಡುತ್ತೆ, ಒಂದು ಇಂಡಿಕೇಶನ್ ಕೊಡುತ್ತೆ, ನಿಮ್ಮ ಮದುವೆ ಜೀವನ ಹೇಗೆ ಇರಬಹುದು ಅನ್ನೋದ್ರ ಬಗ್ಗೆ. ಸೊ ಹಾಗಾಗಿ ಇಲ್ಲಿ ಮೇಜರಾಗಿ ಯಾವ ಲಗ್ನ ಬರಬಾರ್ದು ಅಂತಂದರೆ, ನಿಮ್ಮ ಜನ್ಮ ಲಗ್ನದಿಂದ D1 ಲಗ್ನದಿಂದ ನಿಮ್ಮ ನವಾಂಶದ ಲಗ್ನ 6ನೇ ಮನೆ, 8ನೇ ಮನೆ, 12ನೇ ಮನೆ ಇದು ಬಂತು ಅಂತಂದರೆ ನಿಮ್ಮ ಮದುವೆ ಜೀವನದಲ್ಲಿ ಪ್ರಾಬ್ಲಮ್ಸ್ ಅನ್ನೋದು ತುಂಬ ಹೈ ಆಗಿರುತ್ತೆ, ರಿಸ್ಕಿ ಆಗಿರುತ್ತೆ, ತುಂಬ ಸಫರಿಂಗ್ ಇರುತ್ತೆ, ತುಂಬ ಹೆಚ್ಚಾಗಿರುತ್ತೆ ಅಂತ ಅರ್ಥ. ಸೊ ಅದು 6ನೇ ಮನೆನ, 8ನೇ ಮನೆನ, 12ನೇ ಮನೆನ, ಇದ್ರ ಮೇಲೆ ಡಿಫ್ರೆನ್ಸ್ ಆಗಿ ಹೋಗುತ್ತೆ. 6ನೇ ಮನೆ ಬಂದರೆ ಏನಾಗುತ್ತೆ, 8ನೇ ಮನೆ ಬಂದರೆ ಏನಾಗುತ್ತೆ, ಅದ್ರ ಯಾವ್ಯಾವ ರೀತಿ ಬರುತ್ತೆ ಅನ್ನೋದ್ರ ಬಗ್ಗೆ ಇರುತ್ತೆ. 12ನೇ ಮನೆ ಇದ್ದರೆ ಅದು ಯಾವ್ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು. ಬಟ್ ಒಂದೇನು ಅಂದರೆ 6, 8, 12 ಬಂತು ಅಂತಂದರೆ ಸೊ ಪ್ರಾಬ್ಲಮ್ is ಡೆಫಿನೆಟಾಗಿ ಬಂದೇ ಬರುತ್ತೆ ಪ್ರಾಬ್ಲಮ್ಮು. ಸೊ ಬೇರೆ ಲಗ್ನ ಬಂದರೆ ಬರಲ್ವಾ, ಒಂದನೇ ಮನೆ ಬಂದರೆ ಅಥವಾ ಎರಡನೇ ಮನೆ ಬಂದರೆ ಬರಲ್ವಾ ಅಂತಂದರೆ ಅದಕ್ಕೆ ಸಂಬಂಧಪಟ್ಟ ಒಂದು ರಿಲೇಷನ್ಶಿಪ್ ಅವರಲ್ಲಿರುತ್ತೆ. ಓಕೆ, ಅದಕ್ಕೆ ಸಂಬಂಧಪಟ್ಟಿದ್ದು ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ, ಅದಕ್ಕೆ ಸಂಬಂಧಪಟ್ಟಿದ್ದಿರುತ್ತೆ. ಬಟ್ ತುಂಬ ಹೈಯಾಗಿ ರಿಸ್ಕ್, ತುಂಬ ರಿಸ್ಕಿ ಲೈಫ್ ಇರುತ್ತೆ. ಮದುವೆ ಜೀವನ ಅನ್ನೋದು ತುಂಬ ಕಷ್ಟಕರವಾಗಿರುತ್ತೆ ಅನ್ನೋದನ್ನು ಯಾವುದು ಹೇಳ್ತೀವಿ ಅಂತಂದರೆ 6, 8, 12 ಬರಬಾರ್ದು ಅಂತ ಹೇಳ್ತೀವಿ. ಈ ಲಗ್ನಗಳು ಬಂದರೆ ಮಾತ್ರ ತುಂಬ ಕಷ್ಟ ಇರುತ್ತೆ ಮದುವೆ ಜೀವನದಲ್ಲಿ, ಅವರು ತುಂಬ ಕಷ್ಟಪಡಬೇಕಾಗುತ್ತೆ ಅಂತ ಹೇಳ್ಬೋದು. ಸೊ ಬೇರೆ ಲಗ್ನ ಬಂದರೆ ಬೇರೆ ರೀತಿ ನಾವು ನೋಡ್ತೀವಿ. ಸೊ ಅದು ಯಾವ ರೀತಿ ಮದುವೆ ಅಂದಮೇಲೆ ಸೊ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಕೆಲವೊಂದು ಚೆನ್ನಾಗಿರುತ್ತೆ, ಕೆಲವ್ರಿಗೆ ಚೆನ್ನಾಗಿರಲ್ಲ, ಅದೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ. ಓಕೆ, ಗಂಡ ಹೆಂಡತಿ ಅಂದಮೇಲೆ ಉಂಡು ಮಲ್ಗೋವರೆಗೂ ಇದ್ದರೆ ಓಕೆ, ಬಟ್ ಆದರೆ ಅದು ತುಂಬ ಅತಿರೇಕಕ್ಕೆ ಹೋಗುತ್ತಾ, ತುಂಬ ಪ್ರಾಬ್ಲಮ್ಸ್ನ ಸಫರ್ ಮಾಡ್ತಾರಾ ಅನ್ನೋದು ಯಾವಾಗ ಅಂತಂದರೆ 6, 8, 12 ಬಂದರೆ ತುಂಬ ಪ್ರಾಬ್ಲಮ್ನ ಸಫರ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಅದು ಅದರಲ್ಲಿ ನಾವು ಡಿವೈಡೆಡ್ ಮಾಡ್ತೀವಿ. ಮತ್ತು ಅದರಲ್ಲಿ ಕೆಲವೊಂದು ಇದರಲ್ಲಿ ಲಗ್ನಾಧಿಪತಿ ಮತ್ತು ನವಾಂಶದ ಲಗ್ನಾಧಿಪತಿ, ಆಮೇಲೆ ಕೆಲವೊಂದೆಲ್ಲ ಇದನ್ನೆಲ್ಲ ತಗೊಂಡು ನಾವು ಡೀಪಾಗಿ ಸ್ಟಡಿ ಮಾಡಬೇಕಾಗುತ್ತೆ. ಸೊ ಆವಾಗ ಅದು ಕನ್ಫರ್ಮ್ ಆಗುತ್ತೆ. ಅದನ್ನು ಕನ್ಸಿಡರ್ಡ್ ಮಾಡಬೇಕಾಗಿರೋದು ಇನ್ನೂ ತುಂಬ ರೂಲ್ಸ್ಗಳಿದ್ದಾವೆ. ಆ ರೂಲ್ಸ್ನೆಲ್ಲ ಅಪ್ಲೈ ಮಾಡಿದಾಗ ಸೊ ಇಷ್ಟೆಲ್ಲ ಅಂಶಗಳಲ್ಲಿ ಅವರು ಬಂದರೆ ಸೊ ಇದು ತುಂಬಾ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಒಂದು ಇಂಡಿಕೇಷನ್ ಕೊಡೋದು ಏನು ಅಂದರೆ, ಜನ್ಮ ಲಗ್ನದಿಂದ ನವಾಂಶದ ಲಗ್ನ 6, 8, 12 ಬಂದರೆ ಇಂಡಿಕೇಷನ್ನು ಪ್ರಕಾರ ಇದು ಮದುವೆ ಜೀವನ, ಇವ್ರ ಜೀವನದಲ್ಲಿ ಮದುವೆ ಜೀವನ ಅನ್ನೋದು ತುಂಬಾ ಕ್ರಿಟಿಕಲ್ ಆಗಿರುತ್ತೆ ಅಂತ ಒಂದು ಇಂಡಿಕೇಷನ್ ಕೊಡುತ್ತೆ. ಸೊ ಇಲ್ಲಿ ಆರನೇ ಮನೆ ಬಂದರೆ ಏನು, ಎಂಟನೇ ಮನೆ ಬಂದರೆ ಏನು, 12ನೇ ಮನೆ ಬಂದರೆ ಏನು, ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ.